ಹೆಣ್ಣು ಮಗಳು ಬಾವಿಯಲ್ಲಿ ಬಿದ್ದು ಸತ್ತಿದ್ದಾಳೆ ಅಂಥೇಳಿ ಹಾಗೆ ಬಿಂಬಿಸಿದರು. ಆದರೆ ಅಂಥ ಹುಡುಗಿ ಅಲ್ಲ ಅವಳು. ಅದರಲ್ಲೂ ಕೊಡಗಿನ ಹೆಣ್ಣು ಮಕ್ಕಳು ತುಂಬ ಧೈರ್ಯವಂತರು.
ಹ್ಮ್.
ಆವೇಶ ನೋವಿನಿಂದ ಬರುವಂಥದ್ದು. ಮಾರನೇ ದಿವಸ ನೋಡ್ತೇನೆ ಎರಡು ಮೂರು ಸಾವಿರ ಜನ ಸೇರಿದ್ದಾರೆ. ಹಾಗೆ ಏನಾದರೂ ಆದರೆ ನೀವು ಹೊಡೆಯೋ ಕಲ್ಲು ಮೊದಲು ನನಗೆ ಹೊಡಿರಿ. ಆ ಮನುಷ್ಯನಿಗೆ ಏಳು ವರ್ಷ ಕಠಿಣ ಶಿಕ್ಷೆ ಆಯಿತು. ಅದಿರೋದು ನಮ್ಮ ರಕ್ಷಣೆಗಾಗಿ. ಬನ್ನಿ, ಆ ಕುರ್ಚಿಯಲ್ಲೆಲ್ಲ ನಮಗಿರೋದು, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂತ ಹೇಳ್ತಿದ್ದೆ ನಾನು. ಪೊಲೀಸ್ ಇನ್ಸ್ಪೆಕ್ಟರ್ಗಳು ನಾನು ಹೀಗೆ ಮಾತಾಡುವಾಗ ಹೀಗೆ ನೋಡ್ತಿದ್ರು ನನ್ನನ್ನು.
ಹ್ಮ್.
ಮತ್ತೆ ಒಂದು ಇದು ಲಾಕಪ್ ಡೆತ್, ಒಬ್ಬಳು ಹೆಣ್ಣು ಮಗಳು. ಜನರೇ ಜಾಗೃತರಾಗಬೇಕು.
ಖಂಡಿತ.
ನಮ್ಮ ವ್ಯವಸ್ಥೆ ಖಂಡಿತ ಮಾಡುತ್ತೆ ಅಂತ ನಾವು ಕೂತ್ರೆ ಏನೂ ಆಗೋದಿಲ್ಲ. ಆದರೆ
ಒಂಥರಕ್ಕೆ ಅದೃಷ್ಟವಂತರು ವಿಜಯ ನೀವು. ಎಷ್ಟೋ ಜನಕ್ಕೆ ಕೆಲಸ ಮಾಡೋಕ್ಕಾಗದೆ ಒದ್ದಾಡ್ಬಿಡ್ತಾರೆ, ದೈಹಿಕ ಶಕ್ತಿನೇ ಕುಂದು ಹೋಗುತ್ತೆ, ಮಾನಸಿಕವಾಗಿ ಕುಗ್ಗು ಬಿಡ್ತಾರೆ.
ಹಾಂ ಹೌದು ಹೌದು
ಆದರೆ ನೀವು ಅಷ್ಟೆಲ್ಲ ಮಾಡಿಕೊಂಡು ನೀವು ಬರ್ದಿರೋದು ನೋಡಿದ್ರೆ ಆಶ್ಚರ್ಯ ಆಗತ್ತೆ.
ಹಾಗೆ
ದೈಹಿಕವಾಗಿ ಅಷ್ಟು ಕೆಲಸ ಮಾಡಿಕೊಂಡು ಸ್ವಸ್ಥವಾಗೇ ಇದ್ರಿ ಮಾನಸಿಕವಾಗಿ.
ಹೌದು, ಅದೊಂದು ದೇವರು ನನಗೆ ಕೊಟ್ಟ ದೊಡ್ಡ ಸಂಪತ್ತು.
ಹ್ಮ್. ಅದೇ ಕೊಟ್ಟ ವರ.
ಹ್ಞೂ ಆರೋಗ್ಯ ಮತ್ತು ಇದು.
ಖಂಡಿತ ಖಂಡಿತ. ಹ್ಮ್.
ಹ್ಞೂ
ಈ ಹಿಂದಿ ಎಲ್ಲ ಯಾವಾಗ ಓದಿದ್ರಿ ಇಷ್ಟೆಲ್ಲ ಕಷ್ಟ ಇರೋವಾಗ?
ಅದು ನಂತರ ನಾನು ಮನೆಯಲ್ಲಿ ಎರಡು ವರ್ಷ ಇದ್ದೆವು ನಾವು ಅತ್ತೆ ಮನೆಯಲ್ಲಿ.
ಹ್ಮ್. ಹ್ಮ್.
ಆಮೇಲೆ ನಮ್ಮ ಮನೆಯವರಿಗೆ ಹಿಂದಿ ಅಧ್ಯಾಪಕರ ಕೆಲಸ ಸಿಕ್ತು ಕೊಡಗಿನಲ್ಲಿ, ಕೊಡಗು ಜಿ.
ಕೊಡಗು. ಹ್ಮ್. ಹ್ಮ್.
ಆಗ
ಒಂದು ಕರ್ನಾಟಕದ ಮೂಲೆ ಮೂಲೆ ಸುತ್ತಬಿಟ್ಟಿದ್ದೀರಾ.
ಹೌದೌದು.
ಹಾಂ
ಆಮೇಲೆ ಕೊಡಗಿಗೆ ಹೋದ್ವಿ ನಾವು.
ಹಾಂ.
ಆಗ ನನ್ನ ಹಿರಿಯ ಮಗ ಚಿಕ್ಕ ಮಗು, ಎಂಟು ಹತ್ತು ತಿಂಗಳ ಮಗು ಆಗ.
ಹ್ಮ್. ಓ, ಆವಾಗ ನೀವು ಕೊಡಗಿಗೆ ಹೋಗಿದ್ದು.
ಕೊಡಗಿಗೆ ಹೋದ್ವಿ ನಾವು.
ಹ್ಮ್.
ಮತ್ತು ಹಾಗೆ ಒಂದು ವರ್ಷ ಕಳೆದ ಮೇಲೆ ಮತ್ತೊಬ್ಬ ಬಂದ, ಅವನಿಗೆ ತಮ್ಮನಾಗಿ.
ಹ್ಮ್. ಹ್ಮ್. ಅದು ಸರಿ. ಹ್ಮ್.
ಅಷ್ಟೊತ್ತಿಗೆ ನನಗೆ ಹತ್ತೊಂಬತ್ತನೇ ವರ್ಷ.
ಹ್ಮ್.
ಆಗ ನನಗನ್ನಿಸ್ತು, ನಾವು ಹೀಗೆ ಇದ್ದರೆ ಇವರ ಒಬ್ಬರ ಆರ್ಥಿಕವಾಗಿಯೂ ನಮಗೆ ಯಾವ ಇದು ಇಲ್ಲ, ಮಕ್ಕಳನ್ನು ನಾಳೆ ದಿವಸ ನನ್ನ ನನ್ನ ಸ್ಥಿತಿ ಅಂತೂ ಆಗಬಾರ್ದು, ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡು, ಇದೆಲ್ಲ ನನಗೆ ಒಂದು ಕಲ್ಪನೆ.
ಹೌದು. ಹ್ಮ್. ಏನು ಬಲ ಇರೋಲ್ಲ. ಹ್ಮ್. ಇತ್ತು. ಹ್ಮ್.
ಹಾಗಾಗಿ ನಾನೇನಾದರೂ ಕಲಿಬೇಕು ಅಂತೇಳಿ ಇವರು ಹಿಂದಿ ಪಾಠ ಮಾಡ್ತಾಯಿದ್ರು ಮನೆಯಲ್ಲಿ.
ಹೌದಾ?
ನಾನು ನನ್ನಷ್ಟಕ್ಕೆ ಅದು ಕೇಳಿಸ್ಕೊಳ್ತಾ ಇದ್ದೆ ಮಕ್ಕಳನ್ನು ಎತ್ಕೊಂಡಿದ್ದಾಗಲೇ.
ಹ್ಮ್. ಹ್ಮ್.
ಪರೀಕ್ಷೆಗಳನ್ನು ಕಟ್ಟದೆ ಅದರಲ್ಲಿ ನಾನೇ ಪ್ರಥಮವಾಗಿ ಬರ್ತಾ ಇದ್ದೆ.
ಹ್ಮ್. ಹೌದಾ?
ಹೀಗೆಲ್ಲ ಆಗಿ ಹೌದು ಹೌದು, ಅದಕ್ಕೆ ನನಗೆ ಮತ್ತಷ್ಟು ಸ್ಫೂರ್ತಿ ಸಿಕ್ತು, ನಾನು ಏನೋ ಮಾಡಬಲ್ಲೆ ಅಂಥೇಳಿ.
ನಿಮಗೆ ಮನೆಯಲ್ಲೇ ಪಾಠ ಶ್ರುತಿ ಆಗ್ಬಿಡ್ತಾ ಇತ್ತಲ್ಲ. ಹಾಂ ಹಾಂ. ಹ್ಮ್. ಅಲ್ಲೇ ಪರೀಕ್ಷೆಗಳು ಕಟ್ಟೋಕೆ ಅವಕಾಶ ಆಯ್ತಾ
ಹೌದು, ಅವಕಾಶ ಇತ್ತು ಅಲ್ಲಿ. ಅಲ್ಲಿ ಹೈಸ್ಕೂಲಲ್ಲಿ.
ಕೊಡಗಲ್ಲಿ?
ಹೌದು, ಸೆಂಟರ್ ಇತ್ತು, ಅಲ್ಲೇ ಎಕ್ಸಾಮಿಗೆ ಹೋಗ್ತಾ ಇದ್ದೆ.
ಹ್ಮ್. ಓ, ಪರವಾಗಿಲ್ಲ. ಹ್ಮ್.
ಹೀಗೆಲ್ಲ ಆಗಿ ಹಿಂದಿ ಮಾಡಿಕೊಂಡೆ. ಮತ್ತು ಅಷ್ಟರಲ್ಲಿ ಎಸ್ ಎಸ್ ಎಲ್ ಸಿ ಆದರೂ ಆಗದಿದ್ದರೆ ಬೇಸಿಕ್ ಯಾವ ಕೆಲಸಕ್ಕೂ ಹೋಗ್ಲಿಕ್ಕೆ ಆಗೋದಿಲ್ಲ.
ಹಾಂ. ಹೌದು. ಹ್ಮ್.
ಆಮೇಲೆ ಎಸ್ ಎಲ್ ಸಿನೂ ಕಟ್ಟಿದೆ ಒಂದೊಂದೇ ಪಾರ್ಟಾಗಿ. ಅದೊಬ್ಬರು ಮೀನಾಕ್ಷಿ ಅಂತ ಇದ್ದರು, ಅವಳಿಗೆ ನಾನು ಹಿಂದಿ ಹೇಳ್ಕೊಡೋದು.
ಹ್ಮ್.
ಅವಳು ಟೆಂತ್ ಪಾಸ್ ಆದವಳು, ಅವಳು ನನಗೆ ಮ್ಯಾಥ್ಸ್ ಹೇಳ್ಕೊಡೋದು. ಬಾಕಿ ಎಲ್ಲಾದರೂ ಓದ್ಕೊಳ್ಬೋದು, ಮ್ಯಾಥ್ಸ್ ಹೇಳ್ಸ್ಕೊಳ್ಬೇಕಲ್ಲ.
ಹಾಂ. ವಿನಿಮಯೇನ ವಿದ್ಯಾ ಅಂತ.
ಹೌದು ಹೌದು
ವಿದ್ಯೆಯನ್ನು ಗಳಿಸೋದಕ್ಕೆ ಅನೇಕ ಮೆಥಡ್ಸ್ ಇದೆ.
ಹೌದು ಹೌದು, ವಿನಿಮಯನೇ ಅದು.
ಧನೇನ ವಿದ್ಯಾ, ವಿನಿಮಯೇನ ವಿದ್ಯಾ ಅಂತ. ಸೊ ಅವ್ರು ನಿಮಗೊಂದು
ಹಾಗೆ ಅವ್ರಿಗೆ ನಾನು ಹಿಂದಿ ಹೇಳ್ಕೊಡ್ತಿದ್ದೆ. ಅವಳು ಹಿಂದಿ ಪಾಠಕ್ಕೆ ಬರ್ತಿದ್ರು ನನ್ನ ಹತ್ರ.
ಹ್ಮ್.
ಆಮೇಲೆ ಅವರು ನನಗೆ ಮ್ಯಾಥ್ಸ್ ಹೇಳ್ಕೊಡ್ತಿದ್ರು ಹೇಗೋ. ಮತ್ತು ಇಂಗ್ಲೀಷ್ ಹೇಳ್ಕೊಡೋರು ಯಾರೂ ಇಲ್ಲ ಅಂತ ಇತ್ತು. ಮತ್ತು ಇವರು ನಮ್ಮ ಮನೆಯವರು ಪ್ರೈವೇಟಲ್ಲೇ ಓದಿದವರು, ಅವರು ಸಹ ವಿದ್ಯಾಭ್ಯಾಸ ತ ಸ್ವತಃ ಮಾಡಿಕೊಂಡವರು.
ಸ್ವಲ್ಪ ಹ್ಞೂ. ಓ.
ಆದರೆ ಅವರೇ ಅವ್ರಿಗೆ ಗೊತ್ತಿದ್ದದನ್ನು ಡಿಕ್ಷನರಿ ಇಟ್ಕೊಂಡೇನೋ ಇಂಗ್ಲೀಷನ್ನು ಹೇಳ್ಕೊಟ್ರು.
ಸ್ವಲ್ಪ ಹೇಳ್ಕೊಡ್ತಾಯಿದ್ರು. ಹ್ಞೂ.
ಅದನ್ನು ನಾನು ಕಲಿತು ಬರೆದು ಏನೋ ಮಾಡಿ ಎಕ್ಸಾಮ್ ಹೇಗೋ ಪಾಸಾಯಿತು, ಎಸ್ ಎಲ್ ಸಿ ಆಯಿತು.
ಓ. ಹ್ಞೂ.
ಅಷ್ಟಾಗಬೇಕಾದ್ರೆ ಇದು ತುರ್ತು ಪರಿಸ್ಥಿತಿ ಘೋಷಿತವಾಯಿತು ದೇಶದಲ್ಲಿ ಎಪ್ಪತ್ತೈದನೇ ಇಸ್ವಿಯಲ್ಲಿ.
ಓ, ಎಪ್ಪತ್ತೈದು. ಹ್ಞೂ, ಜೂನ್. ಹ್ಞೂ.
ಆ ತುರ್ತು ಪರಿಸ್ಥಿತಿಯ ಒಂದು ಕೆಲವು ಕರಾಳ ಚಿತ್ರಗಳನ್ನು ಕೇಳಿದಾಗ, ಹಾಗಂದರೆ ಈಗ ಟಿ ವಿ ಸೌಲಭ್ಯ ಅಂಥದ್ದು ಯಾವುದೂ ಇರಲಿಲ್ಲ.
ಏನೂ ಇಲ್ಲ.
ಕೇಳಿದಾಗ ನನಗೆ ಕುದೀತಿತ್ತು, ಹೀಗೆ ಅನ್ಯಾಯವಾಗಿ ಎಷ್ಟೋ ಜನರನ್ನು ಇದು ಮಾಡ್ತಿದ್ದಾರಲ್ಲ, ಏನಾದರೂ ಮಾಡಬೇಕು ನಾವು ಅಂತ.
ಹ್ಞೂ. ಹ್ಞೂ.
ಆಗ ನಾನು ಹೋಗಿ ಕೇಳಿದೆ, ಅಲ್ಲಿ ನಮ್ಮ ಸಂಘದ ಸಿ ವಿ ಎಸ್ ಅವರು ಅವರು ತುಂಬ ಜನ ಇದ್ದರು.
ಹ್ಞೂ.
ಅವ್ರ ಹತ್ರ ಹೇಳಿದೆ, ನಾನು ನಿಮ್ಮ ಜೊತೆಗೆ ಬರ್ತೇನೆ, ನನ್ನಿಂದ ಆಗಿದ್ದು ನಾನು ಕೆಲಸ ಮಾಡ್ತೇನೆ ಅಂಥೇಳಿ.
ಹ್ಞೂ.
ಆಯಿತು ಅಂಥೇಳಿ. ಆಗಂದರೆ ಭೂಗತವಾಗಿಯೇ ಮಾಡಬೇಕಾಗಿತ್ತೆಲ್ಲ, ಬ್ಯಾನ್ ಇತ್ತಲ್ವ.
ಹೌದು ಹೌದು. ಆವಾಗ ಸಂಘದವರನ್ನೇ ಟಾರ್ಗೆಟ್ ಮಾಡಿದ್ದು ಎಲ್ಲರನ್ನು.
ಹೌದು ಹೌದು, ಸಂಘದವರೇ ಟಾರ್ಗೆಟ್ ಆಗ.
ಹ್ಞೂ.
ಹಾಗೆ ನಾವು ಭೂಗತವಾಗಿ ಹಳ್ಳಿ ಹಳ್ಳಿಯಲ್ಲಿ, ಕೊಡಗು ಹಳ್ಳಿ ಪ್ರದೇಶಗಳು, ಹಳ್ಳಿ ಹಳ್ಳಿಗಳಲ್ಲಿ ನಾವು ಜನಜಾಗೃತಿ ಮಾಡ್ತಿದ್ವಿ, ಕಹಳೆ ಪತ್ರಿಕೆಯನ್ನು ಕೊಡೋದು ಇದೆಲ್ಲ ಮಾಡ್ತಾಯಿದ್ವಿ.
ಹೌದು. ಹ್ಞೂ. ಹೌದು, ನಡೀತಾ ಇತ್ತು ಅವಾಗ. ಎಲ್ಲ ಅಂಡರ್ಗ್ರೌಂಡ್.
ಹಾಂ, ಆಗ ನನಗೆ ಎರಡು ಹೆಸರು, ಒಂದು ಕಮಲಮ್ಮ ಮತ್ತು ಒಂದು ವಿಜಯಮ್ಮ ಅಂತ.
<laughs> ಹ್ಞೂ. ಓ. <laughs> ಹಾಂ.
ಹಾಗಾಗಿ ನಾನು ಸಿಕ್ಕಾಕೊಳ್ಳಿಲ್ಲ ಎಲ್ಲಿಯೂ.
ಹೌದಾ? ಹಾಂ ಹಾಂ.
ಕ ಯಾರೋ ವಿಜಯಮ್ಮ ಅಂಥೇಳಿ ಭಾರಿ ಕೆಲಸ ಮಾಡ್ತಿದ್ದಾರೆ ಅಂತ ಇಲ್ಲಿ ಬಂದರೆ ಅಲ್ಲಿ ವಿಜಯಮ್ಮ ಇರೋದೇ ಇಲ್ಲ, ಅಲ್ಲಿ ಕಲ ಕಮಲಮ್ಮ ಇರೋದು.
ಹಾಂ.
ಈ ಥರ ಆಗಿ ಏನೋ ಅಂತೂ ಎಸ್ಕೇಪ್ ಆದೆ ನಾನು.
ಹ್ಞೂ. ಇಲ್ಲದಿದ್ದರೆ ನಿಮ್ಮನ್ನು ಒಳಗಾಗ್ತಿದ್ರೇನಾ ಅಲ್ಲ?
ಹೌದು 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 ಹೌದು, ಹುಡುಕಾಡ್ತಿದ್ರು ಕೆಲವೊಮ್ಮೆ, ಯಾರನ್ನೂ ಬಿಡಲಿಲ್ಲ.
ಹ್ಞೂ ಹ್ಞೂ. ಯಾರನ್ನೂ ಬಿಡಲಿಲ್ಲ ಆವಾಗ.
ಅದೊಂದರಿಂದ ತಪ್ಪಿಸ್ಕೊಂಡೆ ಅದು ಹೇಗೋ.
ಹ್ಞೂ. ಅದೊಂದು.
ನಮ್ಮ ಮಕ್ಕಳು ಯಾವಾಗಲೂ ಹೇಳು, ಅಮ್ಮನನ್ನೇ ಕರ್ಕೊಂಡು ಹೋದರೆ ನಾವೇನು ಮಾಡೋದು ಅಮ್ಮನನ್ನು.
ಅಯ್ಯೋ ಪಾಪ. ಹ್ಞೂ ಹ್ಞೂ.
ಆದರೆ ಅದೊಂದು ಇದಾಯಿತು ನನಗೆ.
ಹ್ಞೂ.
ಆನಂತರ ಸ್ವಲ್ಪ ಸಡಿಲವಾಯಿತು. ಎಪ್ಪತ್ತೇಳರಲ್ಲಿ ಚುನಾವಣಾ ಘೋಷಣೆಗಳೆಲ್ಲ ಆದವು.
ಹ್ಞೂ.
ಆಗ ನಾನು ಸಕ್ರಿಯವಾಗಿ ಭಾಷಣಗಳಿಗೆ ಹೋಗ್ತಾ ಇದ್ದೆ ಇದು ಎಲ್ಲ ಕಡೆ.
<coughs>
ಆಗ ನನಗೆ ಪ್ರತಿ ವೇದಿಕೆಯಲ್ಲಿ ಹೇಳೋರು, ಮೇಡಮ್ ಅರ್ಧನೇ ಗಂಟೆ ನಿಮಗಿರೋದು, ಆಮೇಲೆ ನಾವು ಕೋಳ ಹಾಕಬೇಕಾಗುತ್ತೆ ನಿಮಗೆ ಇದೇ ಥರ ನೀವು ಮಾತಾಡಿದರೆ ಅಂತ.
ಹೌದಾ? ಹ್ಞೂ. <laughs> ಯಾಕಂತೆ?
ಆಯ್ತಪ್ಪ, ಅರ್ಧ ಗಂಟೆ ಮಾತಾಡ್ಬೋದು ತಾನೆ?
ಹಾಂ, ಪೊಲೀಸವರಾ?
ಹೌದು, ಪೊಲೀಸವರು.
ನಿಮ್ಮ ಎಚ್ಚರಿಕೆ ನಿಮಗೆ.
ಹೌದು. ಆಗ ನಾನು ಅವರಿಗೆ ಹೇಳ್ತಿದ್ದೆ, ಆಯ್ತಪ್ಪ ಅರ್ಧ ಗಂಟೆ ತಾನೆ, ಅಷ್ಟರವರೆಗೆ ನಾನು ಮಾತಾಡ್ಬೋದು ತಾನೆ, ಆಮೇಲೆ ನೋಡೋಣ ಅಂಥೇಳಿ. ಅದು ಸಹ ಹೇಗೋ ಇದಾಗಲಿಲ್ಲ ನನಗೇನು, ಎಲ್ಲರ ಇದಿತ್ತು. ಆಗ ಸಿ ಎಂ ಪೂರ್ಣಚ್ಚನವರು ಎಲ್ಲ ಇರ್ತಿದ್ರು ನಮ್ಮ ಜೊತೆಗೆಲ್ಲ,
ಹ್ಞೂ ಹ್ಞೂ.
ಎ ಕೆ ಸುಬ್ಬಯ್ಯನವರು ಅವಾಗ ಇದ್ದೆ.
ಹ್ಞೂ.
ಹೀಗೆಲ್ಲ ಆ ಸಂದರ್ಭನೂ ಕಳೀತು.
ಅವರೆಲ್ಲ ಕೊಡಗಿನವರು ಅವಾಗ. ಹ್ಞೂ.
ಕೊಡಗಿನವರು, ಹೌದು, ಕೊಡಗಿನಲ್ಲಿ.
ಸೊ ನಿಮಗೆ ಎಲ್ಲರ ಒತ್ತಾಸೆ ಇತ್ತು, ನೀವು ಹೊರಗೆ ಬಂದು ಈ ಥರ ಮಾತಾಡಿ ಧೈರ್ಯವಾಗಿ ಹೆಣ್ಣುಮಕ್ಕಳ ಪರವಾಗಿ ನಿಂತು ಹ್ಞೂ ಕೆಲಸ ಮಾಡೋಕ್ಕೆ.
ಹೌದು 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 ಹೌದು, ಧೈರ್ಯ, ಹಾಂ, ಹೌದು ಹೌದು. ಆಗ ಬಹಳ ಅವರು ನಮಗೆಲ್ಲ ಸಪೋರ್ಟಿವ್ ಆಗಿದ್ದರು.
ಹ್ಞೂ.
ನಮ್ಮ ಒಬ್ಬಳು ಹೆಣ್ಣುಮಗಳು ಹೀಗೆ ಬಂದು ಇದು ಮಾಡ್ತಿದ್ದಾಳೆ ಅಂತ ಹೇಳಿದರೆ ಅವಳಿಗೆ ನಾವೆಲ್ಲರೂ ಕೋಟೆ ಹಾಗೆ ನಿಂತ್ಕೊಳ್ಬೇಕು ಅಂತೆಲ್ಲ ಇತ್ತು.
ಮಾತಾಡ್ ಖಂಡಿತ. ಹೌದು. ಹ್ಞೂ.
ಮತ್ತು ಕೊನೆಗೆ ಎಲೆಕ್ಷನ್ ಆಯಿತು, ಜನತಾ ಸರ್ಕಾರ ಬಂತು. ಆಗ ನನ್ನನ್ನೇ ಪ್ರತಿನಿಧಿಯನ್ನಾಗಿ ಕಳಿಸೋದು ಅಂತ ಏರ್ಪಾಡಾಯಿತು.
ಹ್ಞೂ
ನನಗೆ ಡೆಲ್ಲಿಗೆ ಕಳಿಸೋದು ಅಂಥೇಳಿ, ನನ್ನ ನನಗೆ ಅಲ್ಲಿ ಅವಕಾಶ ಮಾಡಿಕೊಡೋದು.
ಹ್ಞೂ ಹ್ಞೂ
ಆದರೆ ನಾನು ಯೋಚಿಸಿದೆ, ಚಿಕ್ಕ ಮಕ್ಕಳು,
ಹ್ಞೂ
ನಾನೊಂದು ಹಿಂದೆ ನಿಮಗೆ ಹೇಳಿರಬೇಕು, ನನ್ನ ಮಗ ನಾನು ಭಾಷಣ ಮಾಡ್ತಿರ್ಬೇಕಾದ್ರೆ ವೇದಿಕೆಯಲ್ಲಿ ಎಲ್ಲಿಯೋ ಸ್ಕೂಲ್ ತಪ್ಪಿಸ್ಕೊಂಡು ಬಂದು ಕೇಳ್ತಿದ್ದ.
ಓ <laughs>
ಇಂಥ ಸಂದರ್ಭದಲ್ಲಿ ನಾನು ಅಂದ್ಕೊಂಡೆ ಮಕ್ಕಳು ಇದಾಗ್ತಾರೆ, ದಾರಿ ತಪ್ತಾರೆ ಹೀಗಾದರೆ ಅಂಥೇಳಿ ನಾನು ಆ ಫೀಲ್ಡನ್ನು ಬಿಟ್ಟೆ.
ಮನೆಯಲ್ಲಿ
ರಾಜಕೀಯ ಬೇಡ ನನಗೆ, ನಾನು ಅಧ್ಯಾಪಕಿಯಾಗಿ ಸೇರಿಕೊಂಡೆ ಆಮೇಲೆ ಎಪ್ಪತ್ತೇಳರಲ್ಲಿ.
ಹಾಂ ಹಾಂ
ಹಾಗೆ ನನ್ನ ಜೀವನದ ಪಥ ಪುನಃ ಬದಲಾಯಿತು.
ಹ್ಞೂ ಹ್ಞೂ ಅಂದರೆ ಎಪ್ಪತ್ತೇಳರಲ್ಲಿ ನೀವು ರೆಗ್ಯುಲರ್ ಆಗಿ ಒಂದು ಕೆಲಸಕ್ಕೆ ಸೇರಿಕೊಂಡ್ರಿ ಹಿಂದಿ ಅಧ್ಯಾಪಕಿಯಾಗಿ.
ಹೌದು, ಕೆಲಸಕ್ಕೆ ಸೇರಿಕೊಂಡೆ. ಹೌದು, ಹಿಂದಿ ಅಧ್ಯಾಪಕಿಯಾಗಿ.
ಹ್ಞೂ ಅಷ್ಟೊತ್ತಿಗೆ ಏನೇನು ಓದಿದ್ರಿ ಹಿಂದಿನಲ್ಲಿ? ಪರೀಕ್ಷೆಗಳು ಪಾಸ್ ಮಾಡಿದ್ರಿ?
ಅಷ್ಟೊತ್ತಿಗೆ ನಾನು ಹಿಂದಿ ಪ್ರವೀಣ ಆಗಿತ್ತು, ಎಸ್ ಎಸ್ ಎಲ್ ಸಿ ಆಗಿತ್ತು ಅಷ್ಟೇ ಹೈಸ್ಕೂಲಲ್ಲಿ.
ಹ್ಞೂ ಹ್ಞೂ ಹೈಸ್ಕೂಲಲ್ಲಿ ಪಾಠ ಮಾಡ್ತಿದ್ರಾ?
ಹೌದು ಹೌದು ಹಾಂ ಹೌದು, ಬಂಡಿ ಬಂಡಿ ಆನಂತರ ಸರ್ವೀಸಲ್ಲಿದ್ದೆ ನಾನು.
ಸೊ ಹೈಸ್ಕೂಲ್ಗೆ ಹೇಳ್ಕೊಡೋ ಅಷ್ಟೆಲ್ಲ ಬಂದಿತ್ತು ನಿಮಗೆ. ಸೊ ನಿಮಗೆ ಅನೇಕ ಭಾಷೆಗಳು ಅಲ್ವಾ?
ಹೌದು ಹೌದು, ಮನೆ ಮಾತು ಮರಾಠಿ, ಅಲ್ಲಿ ಕೊಡವ ಭಾಷೆಯಲ್ಲಿ, ತುಳು ತುಳು ಹಿನ್ ಹಿಂದಿ.
ಮರಾಠಿ ನಿಮ್ಮ ಮನೆ ಮಾತು, ಹಾಂ, ಹಿಂದಿ ಬರುತ್ತೆ, ಓದಿದ್ದೀರಾ, ಕನ್ನಡ, ಕೊಡವ, ಆಮೇಲೆ ತುಳು ಭಾಷೆ, ಹಾಂ, ಎಷ್ಟೊಂದು. ಹ್ಞೂ
ಇಂಗ್ಲೀಷ್ ಅಷ್ಟು ಒಂದು ಆಳವಾದ ಜ್ಞಾನ ಇಲ್ಲ ನನಗೆ ಮಾತಾಡಲಿಕ್ಕೆಲ್ಲ, ಯಾಕೆಂದರೆ ತ ನಾನೇ ಓದಿದ್ರಿಂದ ಅದು ಮಾತಾಡಲಿಕ್ಕೆ ನನಗೆ ಅಷ್ಟು ಇದಾಗೋದಿಲ್ಲ.
ಹಾಗಾದ್ರೆ ವರ್ಕಿಂಗ್ ನಾಲೆಡ್ಜ್. ಹೌದು ಹೌದು. ಹ್ಞೂ
ಹಾಗೆ ಮತ್ತು ಸರ್ವೀಸಲ್ಲಿದ್ದಾಗಲೇ ನೀನು ಎಮ್ ಎ ಬಿ ಎಡ್ ಎಲ್ಲ ಮಾಡಿಕೊಂಡೆ ಹಾಗೆ.
ಹ್ಞೂ ಎಮ್ ಎ ಬಿ ಎಡ್ ಎಲ್ಲ ಮಾಡಿದ್ರಾ?
ಆಮೇಲೆ ಸ ಹೌದು, ಎಮ್ ಎ ಬಿ ಎಡ್ ಮಾಡಿಕೊಂಡೆ ಸರ್ವೀಸಲ್ಲಿದ್ದಾಗಲೇ.
ಹ್ಞೂ
ಆಗ ಬೇರೆ ಏನು ಚಟುವಟಿಕೆಗಳನ್ನು ಮಾಡೋ ಹಾಗಿಲ್ಲ ನಾನು.
ಹ್ಞೂ
ಲೀಸರ್ ಇದ್ದಾಗ ಅಥವಾ ಬಿಡುವಿದ್ದಾಗ ಓದಬಹುದಿತ್ತು, ಅದನ್ನು ಎಕ್ಸಾಮ್ ಮಾಡಿಕೊಂಡೆ ಹಾಗೆ.
ಹ್ಞೂ
ಆಮೇಲೆ ಇಪ್ಪತ್ತ್ಮೂರು ವರ್ಷ ಸರ್ವೀಸ್ ಮಾಡಿದೆ ನಾನು. ಅಷ್ಟರಲ್ಲಿ ನಮ್ಮ ನನ್ನ ಮೂರು ಮಕ್ಕಳ ಮದುವೆನೂ ಆಯಿತು.
ಹ್ಞೂ
ಅವರು ಎಲ್ಲರೂ ಒಂದೊಂದು ಅವರವರ ಕಾಲ ಮೇಲೆ ನಿಂತಿದ್ದಾರೆ ಅಂತ. ಆಗ ನನಗನ್ನಿಸ್ತು, ಇನ್ನೇನು ದುಡಿಯೋದು ತಿನ್ನೋದು ಇದ್ದದ್ದೇ.
ಹ್ಞೂ
ನಮ್ಮ ಮನೆಯವರು ರಿಟೈರ್ ಆಗಿದ್ದರು.
ಹ್ಞೂ
ನಾನು ಸ್ವಯಂ ನಿವೃತ್ತಿ ತಗೊಂಡೆ. ಮತ್ತೆ
ಹ್ಞೂ
ಸ್ವಯಂ ನಿವೃತ್ತಿ ತಗೊಂಡು ಏನಾದರೂ ಒಂದು ಸಮಾಜಕ್ಕೆ ಮಾಡೋಣ, ಮೊದಲಿಂದ ನನಗೆ ಆ ತುಡಿತ ಇತ್ತು, ಸಮಾಜಕ್ಕೆ ಏನಾದರೂ ಮಾಡೋಣ, ನನಗಾಗಿ ಬದುಕಿದ್ದಾಯಿತು ನಾನು.
ತುಡಿತಾ ಇತ್ತು. ಹೌದು. ಹ್ಞೂ ಹ್ಞೂ
ಹಾಗೆ ಆದಮೇಲೆ ನಾನು ಒಂದು ಮಹಿಳೆಯರಿಗಾಗಿ ಅಂತ ಸಾಮಾನ್ಯವಾಗಿ ಒಂದು ಸಾಂಸ್ಕೃತಿಕ ಇಂಥದ್ದೆಲ್ಲ ಮಾಡೋಣ ಅಂಥೇಳಿ ಶುರು ಮಾಡಿದ್ದು ನಾನು ಒಂದು ಮಹಿಳೆಯರಿಗೆ ಒಂದು.
ಹ್ಞೂ ಹ್ಞೂ ಅಂದರೆ ಅಲ್ಲೇ ಕೊಡಗಲ್ಲೇ.
ಹೌದು, ಕೊಡಗಲ್ಲಿ.
ಹ್ಞೂ
ಆದರೆ ಅದು ಪುನಃ ತಿರುವು ಪಡ್ಕೊಂತು ನನ್ನ ಜೀವನದಲ್ಲಿ. ಎಲ್ಲ ಕಡೆ ತಿರುವುಗಳು ತುಂಬ ಇಂಥದ್ದು.
ಹ್ಞೂ ಜಾಸ್ತಿ. ಹ್ಞೂ
ಅದು ಯಾವ ತಿರುವು ಪಡ್ತು ಅಂದರೆ ನನ್ನನ್ನು ಒಂದು ಹೋರಾಟಗಾರ್ತಿಯನ್ನಾಗಿ ಮಾಡಿಬಿಡ್ತು.
ಓ
ಅಂದರೆ ಕೆಲವು ಸಂದರ್ಭಗಳು ಹಾಗಿದ್ವು.
ಓಹೋ.
ನಮಗೆ ನಾವು ನೋಡಿ ನೋಡ್ತಿದ್ದ ಹಾಗೆ ಒಂದು ಹೆಣ್ಣು ಮಗಳು, ಚಿಕ್ಕ ಮಗು ಬಾವಿಯಲ್ಲಿ ಬಿದ್ದು ಸತ್ತಿದ್ದಾಳೆ ಅಂಥೇಳಿ ಹಾಗೆ ಬಿಂಬಿಸಿದರು.
ಹ್ಞೂ
ಆದರೆ ಅಂಥ ಹುಡುಗಿ ಅಲ್ಲ ಅವಳು. ಅದರಲ್ಲೂ ಕೊಡಗಿನ ಹೆಣ್ಣು ಮಕ್ಕಳು ತುಂಬ ಧೈರ್ಯವಂತರು.
ಹ್ಞೂ
ಅವಳು ಅಂಥದ್ದು ಮಾಡ್ಕೊಳ್ಳುವಂಥವಳು ಅಲ್ವೇ ಅಲ್ಲ.
ಅಂದರೆ ಆತ್ಮಹತ್ಯೆ ಅನ್ನೋ ಥರ ಮಾಡಿಬಿಟ್ರಾ?
ಹಾಂ, ಆತ್ಮಹತ್ಯೆ ಅಂತ ಬಿ ಬಿಂಬಿಸಿದರು.
ಹ್ಞೂ
ನಾವು ಆ ಕೇಸನ್ನು ಬಿಂ ರಿವೋಕ್ ಮಾಡಿಸಿದ್ವಿ. ರಿವೋಕ್ ಮಾಡಿಸಿ ಎಲ್ಲ ಆಗುವಾಗ ಆ ತಂದೆ ಹೇಳಿದರು, ನನ್ನ ಹತ್ರ ಅದೇನು ಬರ್ಕೊಂಡ್ರೋ ಗೊತ್ತಿಲ್ಲ, ನಾನು ಸೈನ್ ಹಾಕಿ ಇದ್ದರು, ಸೈನ್ ಹಾಕಿ ಕೊಟ್ಟೆ ಅಂತ.
ಹ್ಞೂ ಹುಡುಗಿ ತಂದೆ.
ಅದರಲ್ಲಿ ಅವರು, ಹೌದು, ಹುಡುಗಿ ತಂದೆ.
ಅವರು ಎಫ್ ಐ ಆರ್ ಮಾಡುವಾಗ ಬರ್ಸ್ ಬರ್ಸಿದ್ರು, ಅಲ್ಲಿ ಎಲ್ಲಿ ಬರ್ಕೊಳ್ ಬರೀತಾರಲ್ಲ ಬರ್ಸಿದ್ರು, ಈ ಹುಡುಗಿ ಆತ್ಮಹತ್ಯೆ ಮಾಡುವ ಸ್ವಭಾವದವಳಾಗಿದ್ದಳು ಅಂಥೇಳಿ.
ಓಹೋ,
ಇದನ್ನು ನಾನು ಇದು ಮಾಡಿದೆ. ಆಗ ಹೌದು, ನಿಮಗೆ ಹೇಗೆ ಗೊತ್ತಾಯ್ತದು ಅಂತೇಳಿ.
ಹೇಗೆ ಗೊತ್ತು ಇವ್ರಿಗೆ ಸ್ವಭಾವ ಹೇಗೆ ಗೊತ್ತು?
ಆಮೇಲೆ ಅವ್ರ ತಂದೆ, ಆ ಹುಡುಗಿ ತಂದೆ ಹೇಳಿದರು, ಆ ಥರ ಇದ್ದವಳು ಅಲ್ಲವೇ ಅಲ್ಲ, ನಾನು ಹೇಳಲೇ ಇಲ್ಲ ಇದನ್ನು. ನಾನು ಅದೇ ಪಾಯಿಂಟ್ ತಗೊಂಡು ನಾವು ಕೇಸನ್ನು ಇದು ಮಾಡಿದ್ವಿ,
ಹ್ಞೂ ಹ್ಞೂ ರಿವೋಕ್ ಮಾಡಿಸಿ ಎಲ್ಲ ಎಕ್ಸಾಮಿನೇಷನ್ ಶುರು ಆಯಿತು.
ರಿವೋಕ್ ಮಾಡಿಸಿ ಇದು ಮಾಡಿ ಅವಳಿಗೆ ನ್ಯಾಯ ಪ್ರತಿಭಟನೆ ಇಟ್ಕೊಂಡ್ವಿ ಮನವಿ ಕೊಡಲಿಕ್ಕೆ.
ಹ್ಞೂ ಹ್ಞೂ ಅಂದರೆ ನೀವು ನಿಮ್ಮ ಮುಂದಾಳತ್ವದಲ್ಲಿ.
ಪ್ರತಿಭಟನೆ ಹೌದು ಹೌದು.
ಹ್ಞೂ
ಅಂದರೆ ಅಲ್ಲಿ ಅವರೆಲ್ಲ ಬಂದು ಹೇಳಿದರು, ಮೇಡಮ್ ನೀವು ನೇತೃತ್ವ ತಗೊಳ್ಬೇಕು, ಹಾಗಾದರೆ ನಾವೊಂದು ಪ್ರತಿಭಟನೆ ಮಾಡೋಣ ಅಂತೇಳಿ.
ಹ್ಞೂ
ಆಯಿತು ಅಂದೆ. ಮತ್ತು ಹಿಂದಿನ ದಿನ ಎಲ್ಲ ಅದಕ್ಕೆ ಪೊಲೀಸ್ ಸ್ಟೇಷನಿಗೆ ಇದು ಇನ್ಫಾರ್ಮ್ ಮಾಡಬೇಕಲ್ಲ, ಎಷ್ಟು ಜನ ಬರ್ಬೋದು ಏನು, ಒಂದು ಐನೂರು ಜನ ಬರ್ಬೋದು ಅಂತ ಹೇಳಿದ್ದೆ ನಾನು.
ಹ್ಞೂ ಹ್ಞೂ
ಮಾರನೇ ದಿವಸ ನೋಡ್ತೇನೆ ಎರಡು ಮೂರು ಸಾವಿರ ಜನ ಸೇರಿದ್ದಾರೆ.
ಹಬ್ಬ ಕೊಡಗಲ್ಲಿ. ಹ್ಞೂ ನೀವು ಇದ್ದಿದ್ದು ಯಾವ ಜಾಗದಲ್ಲಿ?
ಹೌದು ಹೌದು, ವಿರಾಜಪೇಟೆ ವಿರಾಜಪೇಟೆಯಲ್ಲಿ.
ವಿರಾಜಪೇಟೆಯಲ್ಲಿ. ಹ್ಞೂ, ಅಂದರೆ ಸುತ್ತಮುತ್ತ ಇಂದ ಎಲ್ಲ ಜನ,
ಹಾಂ, ಸುತ್ತಮುತ್ತ ಎಲ್ಲ ಎಲ್ಲೆಲ್ಲ ಜನ ಬಂದುಬಿಟ್ಟಿದ್ದಾರೆ, ಎರಡು ಮೂರು ಸಾವಿರ ಜನ.
ಎರಡು ಸಾವಿರ ಜನ. ಒಬ್ಬ. ಹಾಂ.
ಹಾಂ, ಡಿ ವೈ ಎಸ್ ಪಿ ಅವರು ಬಂದು ಹೇಳಿದರು, ಮೇಡಮ್ ನೀವು ಐದು ಐನೂರು ಜನ ಅಂತ ಹೇಳಿದ್ರಿ, ಈಗ ನೀವೇ ಜವಾಬ್ದಾರರು, ನಮ್ಮ ಹತ್ರ ಅಷ್ಟು ಫೋರ್ಸಸ್ ಇಲ್ಲ, ನೀವು ನಮಗೆ ಮೊದಲೇದು ಗೊತ್ತಿದ್ದರೆ ನಾವು ಮೈಸೂರಿಂದ ಒಂದು ಫೋರ್ಸಸ್ ತರಿಸ್ತಿದ್ವಿ, ಏನಾದರೂ ಹೆಚ್ಚು ಕಡಿಮೆ ಆದರೆ ನೀವೇ ಜವಾಬ್ದಾರರು ಅಂದರು.
ಹ್ಞೂ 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 <laughs> ಹಾಂ
ನಾನೀಗ ಹಿಂದೆ ಹೆಜ್ಜೆ ಹಿಂದಕ್ಕೆ ತಗೊಳ್ಳೋ ಹಾಗೂ ಇಲ್ಲ, ಇದನ್ನು ಎದುರಿಸಲೇ
ಹ್ಞೂ ಅಲ್ಲ, ನೀವು ಜವಾಬ್ದಾರು ಅಂದರೆ ಏನರ್ಥ ಅದಕ್ಕೆ? ಜನ ಬಂದರೆ
ಅಂದರೆ ಏನಾದರೂ ಗಲಾಟೆಗಳಾದರೆ ಅಂಥೇಳಿ.
ಆ ಪೊಲೀಸ್ ಇರೋದು ಯಾತಕ್ಕೆ?
ಅಂದರೆ ಅಷ್ಟು ಫೋರ್ಸ್ ಇಲ್ಲ ಅವ್ರ ಹತ್ರ ಅಂತೆ, ಅಷ್ಟು ಜನರನ್ನು ಮ್ಯಾನೇಜ್ ಮಾಡುವಷ್ಟು ಫೋರ್ಸ್ ಇಲ್ಲ ನಮ್ಮ ಹತ್ರ.
<laughs> ನಿಮ್ಮ ಹತ್ರ ಇದೆಯಾ? ಏನು ಮಾಡೋದು?
ಹಾಂ,
<laughs> ಹ್ಞೂ
ಮತ್ತು ಇಲ್ಲ, ಆಗ ಆಗ ಒಂದು ಭಂಡಧೈರ್ಯ ಒಂದು ಬಹುಶಃ ಬಂದುಬಿಡ್ತದೆ ಅನಿಸುತ್ತೆ.
ಹಾಂ
ನಾನು ಹೇಳಿದೆ, ಇಲ್ಲ ಏನು ಮಾಡೋದಿಲ್ಲ ನಮ್ಮ ಹೆಣ್ಣು ಮಕ್ಕಳು, ನಾವು ಶಾಂತ ರೀತಿಯಲ್ಲಿ ನ್ಯಾಯಕ್ಕಾಗಿ ನಾವು ಹೋರಾಡ್ತಾ ಇದ್ದೀವಿ ಹೊರತು ನಾವು ಗಲಾಟೆ ಮಾಡಲಿಕ್ಕೆ ಬಂದವರಲ್ಲ, ಖಂಡಿತ ಏನೂ ಆಗೋದಿಲ್ಲ, ನಾನೇ ಜವಾಬ್ದಾರಿ ತಗೊಳ್ತೇನೆ ಅಂತ ಹೇಳಿದೆ ನಾನು.
ಹ್ಞೂ
ಸರಿ, ನಾವು ಘೋಷಣೆ ಘೋಷಣೆ ಎಲ್ಲ ಕೂಗ್ತಾ ಇದ್ರು ಎಲ್ಲ ಇದು. ಹಾಗೆ ಇಡೀ ಇದು ಸುತ್ತು ಬಂದು ಮತ್ತೆ ತಹಶೀಲ್ದಾರ್ ಆಫೀಸಿಗೆ ಬಂದೆವು. ತಹಶೀಲ್ದಾರ್ ಆಫೀಸಿಗೆ ಬಂದು ಅವರು ಈಗ ತಪ್ಪು ಒಪ್ಪಿಕೊಳ್ಬೇಕಲ್ಲಿ. ನಾನು ಜನರ ಹತ್ರ ಹೇಳಿದೆ, ನೋಡಿ ಈಗ ನಾವು ಇದು ಮಾಡಿದೆವು, ನಾವೊಂದು ಐದಾರು ಜನ ಒಳಗೋಗಿ, ಲಾಯರ್ಸ್ ಎಲ್ಲ ಇದ್ದರು ನಮ್ಮ ಜೊತೆಗೆ, ನಾವೊಂದು ನಾಲ್ಕೈದು ಜನ ಒಳಗೆ ಹೋಗಿ ಅವರನ್ನು ಒಪ್ಪಿಸಿ ಅವರ ಹತ್ರ ಬರ್ಸ್ಕೊಂಡು ಬರ್ತೇವೆ ಅಂತ ಹೇಳಿ. ಎಲ್ಲರೂ ಕಿರ್ಚಾಡಿದರು, ಗೊತ್ತು ಮೇಡಮ್ ಒಳಗೆ ಹೋದವ್ರು ಏನಾಗ್ತಾರೆ ಅಂತ ನಮಗೆ ಅಂತ ಹೇಳಿ.
ಹ್ಞೂ
ಅಂದರೆ ಅವ್ರಿಗೆ ಕೂಡ ಸಾಮಾನ್ಯವಾಗಿ ಆಗೋದು ಹಾಗೆ ಅಲ್ವಾ,
ಹ್ಞೂ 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 ಅಂದರೆ ಅವರೇನೋ ಒಪ್ಪಂದ, ಒಳ ಒಪ್ಪಂದ ಮಾಡ್ಕೊಂಡು.
ಒಪ್ಪಂದ ಮಾಡ್ಕೊಳ್ತಾರೆ, ಒಳ ಒಪ್ಪಂದ ಮಾಡ್ಕೊಂಡಲ್ಲಿ ಹಾಗೆ ಇದು ಮಾಡಿ.
ಓಹೋ.
ನಾನು ಹೇಳಿದೆ, ಆಯ್ತಪ್ಪ ಹಾಗೆ ಏನಾದರೂ ಆದರೆ ನೀವು ಹೊಡೆಯೋ ಕಲ್ಲು ಮೊದಲು ನನಗೆ ಹೊಡೀರಿ, ಆಮೇಲೆ ಅವರಿಗೆ ಅಂತ ಹೇಳಿದೆ.
ಹ್ಞೂ ಹ್ಞೂ
ಆದರೆ ಬರೇ ಹತ್ತು ನಿಮಿಷ ಕೊಡಿ ನನಗೆ ಮಾತಾಡಲಿಕ್ಕೆ, ಏಕಾಏಕಿ ನಾವು ಒಳಗೆ ನುಗ್ಗೋದು ಸರಿಯಾಗೋದಿಲ್ಲ, ಅದು ತಪ್ಪಾಗುತ್ತೆ.
ಹ್ಞೂ
ಸರಿ ಒಪ್ಕೊಂಡ್ರು. ಎಲ್ಲರ ಹತ್ರ ಕಲ್ಲುಗಳಿದ್ವು ಆ ದಿವಸ, ಹೆಣ್ಣು ಮಕ್ಕಳ ಹತ್ರ.
ಓ,
ಅವ್ರೇನು ಏನಕ್ಕೂ ರೆಡಿ ಇದ್ದರು ಹೌದು.
ಹ್ಞೂ <laughs> ಪೊಲೀಸ್ನವ್ರು ಹೊಡಿಯೋಕ್ಕ?
ಹೌದು ಹೌದು ಹಾಂ.
ಹಾಂ. ಅಯ್ಯೋ.
ಎಂಥ ಜವಾಬ್ದಾರಿ ನಿಮ್ಮದು.
ನಾ ಹೌದು.
ಹ್ಞೂ.
ಮತ್ತು ನಾವು ತಹಸೀಲ್ದಾರ ಇದ್ರ ಒಳಗೆ ಹೋದ್ವು. ರೀನಾ ಪ್ರಕಾಶ್ ಅಂತ ಹೇಳಿ ಅಲ್ಲಿ ಈಗ ಅವರು ಬಿ ಜೆ ಪಿಯ ಮಹಾ ಕಾರ್ಯದರ್ಶಿ ಆಗಿದ್ದಾರೆ.
ಹೌದು.
ಅವರೆಲ್ಲ ನನ್ನ ಜೊತೆಗಿದ್ದರು.
ಹ್ಞೂ.
ನಾವೆಲ್ಲ ಹೋಗಿ ಹೇಳಿದ್ವಿ, ಸರ್ ಈಗ ನೀವು ಒಂದು ತಪ್ಪಾಗಿದೆ ಅಂತ ಒಪ್ಪಿಕೊಳ್ಳಿ, ಇಲ್ಲದಿದ್ದರೆ ರಿಸೈನ್ ಮಾಡಿ, ಎರಡೇ ಆಪ್ಷನ್ ಇರೋದು ನಿಮಗೆ, ಹತ್ತು ನಿಮಿಷ ಟೈಮ್ ಇದೆ, ಇಲ್ಲದಿದ್ದರೆ ನನಗೂ ಕಲ್ಲು ಬೀಳುತ್ತೆ, ನಿಮ್ಮ ನಿಮ್ಮನ್ನು ಉಳಿಸೋದಿಲ್ಲ ಈ ಜನ ಅಂಥೇಳಿ ಅಂತ ಹೇಳಿದೆ ನಾನು ಹೋಗಿ.
ಹ್ಞೂ. ಹ್ಞೂ. ಓ ಹ್ಞೂ.
ಆಗ ಅವ್ರು ಹೇಳಿದ್ರು, ಇಲ್ಲ ಮೇಡಮ್ ನಾನೇನು ಮಾಡಿಲ್ಲ ನಾನು. ಅಲ್ಲ ನೀವು ಮಾಡಿಲ್ಲ ಆದರೂ ಜವಾಬ್ದಾರಿ ನಿಮ್ಮದು, ನೀವೀಗ ತಪ್ಪು ಒಪ್ಪಿಕೊಳ್ಳೇಬೇಕು ಒಂದು. ತಪ್ಪು ಒಪ್ಪಿಕೊಂಡು ದೊಡ್ಡವರಾಗಿ ನಿಮ್ಮ ಹೊಟ್ಟೆಗೆ ಹೊಡಿಬೇಕು ಅನ್ನೋ ಉದ್ದೇಶ ನಮ್ಮದಿಲ್ಲ, ನೀವು ರಾಜೀನಾಮೆ ಕೊಡಿ ಅಂತ ಹೇಳೋದಿಲ್ಲ ನಾನು. ಆದರೆ ತಪ್ಪು ಒಪ್ಪಿಕೊಳ್ಳೋದು ದೊಡ್ಡ ತ ದೊಡ್ಡತನ ಅದು ಯಾವಾಗಲೂ, ಏನೋ ನಡೆದು ಹೋಗಿದೆ ಅಂಥೇಳಿ. ಕೊನೆಗೆ ಕೊನೆ ಹಂತಕ್ಕೆ ಬಂದರು ಅಂತೂ ತಪ್ಪು ಒಪ್ಪಿಕೊಳ್ತೇನೆ ಅಂಥೇಳಿ. ಮತ್ತೆ ಹೇಳಿದರು, ನೀವು ಹೀಗೆ ಮುಂದೆ ನಿಂತ್ಕೊಳ್ಳಿ ಮೇಡಮ್, ಎರಡು ಕೈ ಇದು ಮಾಡಿ, ನಾನು ಹಿಂದೆ ಬಂದು ಒಪ್ಕೊಳ್ತೇನೆ. ಹೆದರಿಕೆ ಅವರಿಗೆ.
ನಿಮ್ಮ ರಕ್ಷಣೆ ಅವ್ರಿಗೆ ಬೇಕಾಯಿತು.
ಹೌದು, ಆ ಪರಿಸ್ಥಿತಿ ಬಂದ.
ಹಾಂ, ನೋಡಿ ಕವಚ ನೀವು.
ಹೌದು, ಆಯಿತು, ನನ್ನ ನನ್ನ ಇದು ಸಾಕು ನಿಮಗೆ ಅಂತಾದರೆ ನಾನು ನಿಲ್ತೇನೆ, ನನಗೇನು ತೊಂದರೆ ಇಲ್ಲ, ನಾನು ನಿಲ್ತೇನೆ, ನನ್ನ ಇದು ಜೊತೆಗೆ ಬಂದು ನೀವು ತಪ್ಪು ಒಪ್ಪಿಕೊಳ್ಳಿ ಅಂಥೇಳಿ.
ಹಾಂ. ಹ್ಞೂ.
ಮತ್ತು ಹಿಂದೆ ಬಂದು ತಪ್ಪು ಒಪ್ಪಿಕೊಂಡರು. ಮತ್ತು ನಾವೆಲ್ಲ ಆ ಕಡೆ ಹೋದ್ವಿ, ಮನವಿ ಪತ್ರವನ್ನೆಲ್ಲ D C D Y S ಪಿಗೆಲ್ಲ ಕೊಟ್ಟು, ಎಲ್ಲ ಕಡೆ ಕೊಟ್ಟು, ಆಮೇಲೆ ಇದಕ್ಕೆ ಕೊಡಬೇಕಾಗಿತ್ತು ಡಿ ಸಿಗೆ.
ಹ್ಞೂ.
ಮತ್ತು ನಾವು ಅಲ್ಲಿಂದ ಚದುರಿದ್ವಿ. ಮತ್ತು ನಮ್ಮ ಇದು ಆ ದಿನ ಸಭೆ ಸೇರಿದ್ವಿ. ಅಲ್ಲಿಂದ ಒಂದು ಸಭೆ ಸೇರಿ ಒಬ್ಬೊಬ್ಬರನ್ನು, ಆಗ ನನಗೆ ಎಲ್ಲಿಂದ ಶಕ್ತಿ ಬಂತು ನನಗೆ ಗೊತ್ತಿಲ್ಲ, ಒಬ್ಬರನ್ನೂ ಬಿಡಲಿಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟು, ಟೀಚರ್ಸ್, ಅಂದರೆ ಆ ಹುಡುಗಿಯನ್ನು, ಹುಡುಗಿಯ ಅತ್ತೆ, ಅವಳು ಸ್ಕೂಲಿಗೆ ಸಾಯಲಿಕ್ಕೆ ಅವರು ಟೀಚರ್ ಆಗಿದ್ದರು.
ಓ.
ಒಬ್ಬ ಅಧ್ಯಾಪಕಿಯ ಆಗಿದ್ದು ಈ ಥರ ನಡೆದಿದೆ ಅಂತ ಹೇಳಿದರೆ ನಮ್ಮ ಸಮಾಜ ಎಲ್ಲಿಗೆ ಹೋಯ್ತು?
ಹ್ಞೂ. ಹ್ಞೂ.
ಆ ರೀತಿಯೆಲ್ಲ ಎಲ್ಲರನ್ನೂ ಬಿಡಲಿಲ್ಲ, ಯಾರನ್ನೂ ಬಿಡಲಿಲ್ಲ ಮೇಡಮ್ ನೀವು ಇವತ್ತು, ನಿಮಗೇನೋ ಆವೇಶ ಬಂದಿದೆ ಅಂತ ಹೇಳಿದ್ರು ಎಲ್ಲರೂ.
ಹ್ಞೂ. ಹ್ಞೂ.
ನಾನು ಹೇಳಿದೆ, ಆವೇಶ ನೋವಿನಿಂದ ಬರುವಂಥದ್ದು, ನೋವು ಮನುಷ್ಯನಿಗೆ ಅಂಥದ್ದನ್ನು ತರಿಸ್ತದೆ. ಹಾಗಾಗಿ ಎಲ್ರಿಗೆ ನಾನು ಒಂದು ಎಚ್ಚರಿಕೆ ಕೊಟ್ಟಿದ್ದೇನೆ, ಇಂಥ ಇದು ಘಟನೆ ಯಾವತ್ತೂ ನಮ್ಮ ಕೊಡಗಿನಲ್ಲಿ ನಡಿಬಾರ್ದು ಎಂಬುದು ನನ್ನ ಉದ್ದೇಶ ಅಷ್ಟೇ ಅಂತೆಲ್ಲ ಅವತ್ತು ಅದೆಲ್ಲ ಮಾಡಿ ಆಮೇಲೆ ಮನವಿ ಕೊಟ್ಟು ಬಂದ್ವಿ. ಆಮೇಲೆ ಸ್ವಲ್ಪ ದಿವಸದಲ್ಲಿ ಆ ಮನುಷ್ಯನಿಗೆ ಏಳು ವರ್ಷ ಕಠಿಣ ಶಿಕ್ಷೆ ಆಯಿತು.
ಓಹೋ, ನಿಮ್ಮ ಹೋರಾಟದ ಫಲ ಅದು.
ಹೌದು ಹೌದು, ಇಲ್ಲದಿದ್ದರೆ ಆ ಕೇಸು ಮುಚ್ಚಿ ಹಾಕ್ತಿದ್ರು.
ಹ್ಞೂ. ಹ್ಞೂ. ಮುಚ್ಚಾಕ್ಬಿಡ್ತಾಯಿದ್ರು.
ಆ ಹೆಣ್ಣು ಮಗಳು ಹೋದವಳು ಹೋದ್ಲು, ಹಾಗಾಗ್ತಿತ್ತು ಇಂಥದ್ದು.
ಅದೊಂದು ಡಿಟರೆಂಟ್, ಅಂದರೆ ಇನ್ನೊಬ್ಬರಿಗೆ ಒಂದು ಇದಾಯಿತು, ಉದಾಹರಣೆ ಆಯಿತು, ಒಂದು ವಾರ್ನಿಂಗ್.
ಹೌದು ಹೌದು, ಇಂಥದ್ದು ಅನೇಕ ಕೇಸ್ಗಳು ನಡೆದಿದೆ.
ಬ ಎಷ್ಟೊಂದು ಹೋರಾಟ ಮಾಡಿದ್ದೀರಾ ನೀವು.
ಅಲ್ಲಿ ಪೊನ್ನಂಪೇಟೆಯಲ್ಲೊಂದು, ಪೆನ್ನಂ ಪೊನ್ನಂಪೇಟೆಯಲ್ಲಿಯೂ ಇಂಥದ್ದೇ ಒಂದು ಕೇಸ್ ನಡೀತು.
ಹ್ಞೂ.
ಹೀಗೆ ಒಂದು ನಾಲ್ಕೈದು ಕೇಸ್ಗಳು ಇಂಥದ್ದು ನಡೆದಿದೆ ಅಲ್ಲಿ.
ಹ್ಞೂ. ಹ್ಞೂ. ಒಳ್ಳೆ ಅಂದರೆ ನೀವು
ಆದರೆ ಕೊನೆಗೆ ನನಗೆ ಪೊಲೀಸ್ ಸ್ಟೇಷನ್ನಲ್ಲಿ ಕೊನೆ ಕೊನೆಗೆ ಎಷ್ಟು ಇದಂದರೆ, ಅವರು ನನಗೆ ಸಹಕಾರಿಯಾಗಿ ಇದ್ದರು. ನಾನು ಫೋನ್ ಮಾಡಿದರೆ ಸಾಕು, ಅವ್ರ ಕೇಸ್ ಕೈಗೊಳ್ತಿಕೊಳ್ತಿದ್ರು.
ಹ್ಞೂ. ಓಹೋ.
ಮತ್ತು ಕೆಲವು ಕೇಸ್ಗಳನ್ನು ಇದು ಮಾಡಲಿಕ್ಕೆ ನನ್ನನ್ನು ಕರ್ ಕರೀತಿದ್ರು, ಮೇಡಮ್ ಬರ್ತೀರಾ ಒಂದು ಕೇಸ್ ಡಿಸ್ಕಷನ್ ಮಾಡಲಿಕ್ಕಿದೆ ಸ್ವಲ್ಪ.
ಹ್ಞೂ. ಅದನ್ನು ರಿಸಾಲ್ವ್ ಮಾಡೋಕ್ಕೆ.
ಹಾಂ ಹೌದು, ಹಾಂ ಹಾಂ ರೀ,
ಹಾಂ ಹಾಂ, ಹೌದೇನೋ? ಸೊ ಸಮಸ್ಯೆಗಳ ಪರಿಹಾರಕ್ಕೂ ನಿಮ್ಮನ್ನು ಕರಿತಾ ಇದ್ರು.
ಹೌದು ಹೌದು.
ಹ್ಞೂ.
ಅಂದರೆ ಅಷ್ಟು ಅವರನ್ನು ನಾವು ಹೇಗೆ ನಡೆಸ್ಕೊಳ್ತೇವೆ ಅಂತ ಹೇಳೋದಕ್ಕೆ ನಾನು ಹೇಳೋದು.
ಅಷ್ಟರ ಮಟ್ಟಿಗೆ ನೀವು ಹೌದು.
ಅವರು ನಮ್ಮನ್ನು ಆ ರೀತಿ ಇದ್ದರೂ ಸಹ ದ್ವೇಷ ಏನಿರಲಿಲ್ಲ, ನನಗೆ ಯಾವತ್ತೂ ತೊಂದರೆ ಆಗಲಿಲ್ಲ ಪೊಲೀಸ್ ಡಿಪಾರ್ಟ್ಮೆಂಟಿಂದ.
ಹ್ಞೂ ಹ್ಞೂ
ಹಾಗಾಗಿ ನಾನು ಕಳಿಸುವ ಕೇಸನ್ನಾಗಲಿ, ನಾನು ಹೋದರೆ ಆಗಲಿ, ಯಾವತ್ತೂ ನನಗೆ ಏನೂ ತೊಂದರೆ ಆಗಲಿಲ್ಲ. ನಾನು ಒಂದು ಪೈಸೆ ಇದುವರೆಗೆ ಕೊಟ್ಟಿಲ್ಲ. ಅದೊಂದು ನನಗೆ ಹೆಗ್ಗಳಿಕೆ ಅಂತ ಹೇಳಿದರೂ ಪರವಾಗಿಲ್ಲ.
ಹ್ಞೂ ಹ್ಞೂ ನೋಡಿ, ಈಗ ಎಲ್ಲ ಹೇಳ್ಕೊತೀವಿ ಸರ್ಕಾರದ ಕಚೇರಿಗಳಲ್ಲಿ ಎಲ್ಲಂದ್ರಲ್ಲೇ ಎಲ್ಲ ದುಷ್ಟರು ಭ್ರಷ್ಟರು ಅಂತ ಅನ್ಕೋತೀವಿ.
ಹೌದು, ಈಗೆಲ್ಲ ಕೇಳೋದು ನೋಡಿದರೆ ಹೌದು ಹೌದು ಅನುಭವ ಹತ್ತು ವರ್ಷ
ಆದರೆ ನಿಮ್ಮ ಅನುಭವ ಅದು ಬಹುಶಃ ನಿಮ್ಮ ವ್ಯಕ್ತಿತ್ವದಿಂದ ಹಾಗಾಗಿದೆ.
ನಾನು ಕಳಿಸಿದ ಕೇಸಲ್ಲಿ ಯಾರೊಂದಿಗೂ ಹೇಳ್ತಿದ್ದೆ, ಒಂದು ಪೈಸೆ ಕೊಡಬೇಡಿ ಅಂತ ಸಂದರ್ಭದಲ್ಲಿ ನನ್ನನ್ನು ಕರೀರಿ, ಬರ್ತೀನಿ ನಾನು ಅಂತೇಳಿ. ಹಾಗೆ ಮತ್ತು ಅವ್ರಿಗೆ ಹೇಳ್ತಿದ್ದೆ, ಯಾಕೆ ಹೆದರ್ತೀರ ಪೊಲೀಸ್ ಸ್ಟೇಷನ್ನಿಗೆ, ಪೇ ಅದಿರೋದು ನಮ್ಮ ರಕ್ಷಣೆಗಾಗಿ, ಬನ್ನಿ ಆ ಕುರ್ಚಿಯಲ್ಲೆಲ್ಲ ನಮಗಿರೋದು, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂತ ಹೇಳ್ತಿದ್ದೆ ನಾನು.
ಹ್ಞೂ
ಮೊದಲು ಮೊದಲು ಪೊಲೀಸ್ ಇನ್ಸ್ಪೆಕ್ಟರ್ಗಳು ನಾನು ಹೀಗೆ ಮಾತಾಡುವಾಗ ಹೀಗೇ ನೋಡ್ತಿದ್ರು ನನ್ನನ್ನು. ಆದರೆ ನನಗೆ ಆಮೇಲೆ ಏನು ಹೇಳ್ತಾರೆ ಇವರು ಅಂತೇಳಿ ಹೀಗೆ.
ಪೊಲೀಸರ ವಿಚಾರ ಏನು ಹೇಳ್ತಾರೆ ಇವರು ಅಂತ ಕೇಳೋಕ್ಕೆ.
ಆದರೆ ನಾವು ಬಳಸ್ಕೊಳ್ಬೇಕು ನಮ್ಮ
ನಮಗೆ ಇರೋವಂತಹ ಕವಚಗಳನ್ನು ಸರಿಯಾಗಿ
ಅಂತ ಅವಕಾಶಗಳನ್ನು ಬಳಸ್ಕೊಳ್ಬೇಕು ನಾವು. ಈಗ ಪೊಲೀಸ್ ಸ್ಟೇಷನ್ ಇರೋದು ಯಾಕೆ? ನಮ್ಮ ರಕ್ಷಣೆಗೆ. ಅವ್ರುಗಳು ಇರೋದೇನು ಅವರು ನಮ್ಮ ಕೆಲಸ ಮಾಡಲಿಕ್ಕಾಗಿ.
ಅವರಿಗೆ ಆರಕ್ಷಕರು ಅಂತಲೇ ಹೇಳೋದು ಪೊಲೀಸ್
ಹೌದು ಹೌದು, ಅದು ರಾಕ್ಷಸರಾಗ್ಬತ್ತಲ್ಲ ಅವರು, ಆರಕ್ಷಕರು.
ಆರಕ್ಷಕರು. ಹ್ಞೂ ಅದೇ.
ಹಾಗೆ.
ಅಂದರೆ ನೀವು ಅನೇಕ ಈ ಬಡ ಕುಟುಂಬಗಳಿಗೆ, ಪರಿವಾರದವ್ರಿಗೆ, ಹೆಣ್ಮಕ್ಳಿಗೆ ತುಂಬ ಜನಕ್ಕೆ ಸಹಾಯ ಆಯಿತು ನಿಮ್ಮ.
ಹೌದು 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 ಅಪಹ ಅಪಹರಣದ ಕೇಸ್ಗಳು ಹಿಡಿದಿವೆ ಅಂತಹ ಹೆಣ್ಣು ಮಕ್ಕಳಿಗೆಲ್ಲ ನ್ಯಾಯ ಸಿಕ್ಕಿದೆ.
ಹ್ಞೂ ಹ್ಞೂ
ಮತ್ತು ಒಂದು ಇದು ಲಾಕಪ್ ಡೆತ್, ಒಬ್ಬಳು ಹೆಣ್ಣು ಮಗಳು ಲಾಕಪ್ ಡೆತ್ ಆಗಿದ್ದು ಅವಳ ಮಗುವನ್ನು ಎಲ್ಲಿಗೋ ಸಾಗಿಸಿಬಿಟ್ರು ಡಿಪಾರ್ಟ್ಮೆಂಟ್ ಅವರು ಜೈಲಿಂದಲೇ.
ಹೌದೇನೋ? ಹ್ಞೂ ಹ್ಞೂ ಹ್ಞೂ
ಆಮೇಲೆ ಸಹಜವಾಗಿ ಅದು ನಾವು ಎಲ್ಲೋ ರಕ್ಷಿಸಿದ್ದೇವೆ, ಅವಳು ಸತ್ತಿದ್ದಾಳೆ ಅಂತೆಲ್ಲ ತಾಯಿಗೆ ಹೇಗೆ ಏನೇನೋ ಕಥೆ ಕಟ್ಟಿ ಹೇಳಿದರು.
ಹ್ಞೂ ಅದನ್ನೆಲ್ಲ ಹುಡುಕಿ ತೆಗೆದ್ರಿ ನೀವು.
ಅದು ಆ ಕೇಸನ್ನು ಹಾಗೆ ಹೌದು, ಅದನ್ನು ಸಹ ನಾವು ರಿವೋಕ್ ಮಾಡಿ ಆಮೇಲೆ ಅವಳು ಸಹ ಅದು ಯಾವ ರೀತಿ ಅಂತ ಹೇಳಿದರೆ, ಅವಳು ಲಾಕಪ್ ಡೆತ್ ಆಗಿದ್ದು, ಅವಳು ಸತ್ತಿದ್ದು ಹುಷಾರಿಲ್ಲದೆ ಅಂತ ಹೇಳಿದೆ. ಹೇಗೆ ಅಂತ ಕೇಳಿದಾಗ ಅವಳು ಕೊನೆಗೆ ಆತ್ಮಹತ್ಯೆ ಮಾಡಿಕೊಂಡು ಹುಷಾರಿಲ್ಲದೆ ಅಂತ ಹೇಳಿದರು. ಹೇಗೆ ಆತ್ಮಹತ್ಯೆ ಮಾಡ್ಕೊಂಡು ನಿಮ್ಮ ನಿಮ್ಮ ಎದುರಲ್ಲಿ ಇರಬೇಕಾದ್ರೆ ಅಂತ, ಅವಳ ವೇಲಲ್ಲೇ ಅವಳು ನೇಣು ಹಾಕ್ಕೊಂಡು ಸತ್ಲು ಅಂಥೇಳಿ.
ಹ್ಞೂ ಲಕ್ಕಪ್ಪ.
ಆಗ ನಾವು ಜೈಲಿಗೆ ಹೋಗಿದ್ವಿ ಎನ್ಕ್ವೈರಿಗೆ, ಇಲ್ಲಿ ಹೇಗೆ ಅವಳು ಇದು ಮಾಡಿರ್ಬೋದು ಅಂತ.
ಹ್ಞೂ
ಅಲ್ಲಿ ಎರಡೂವರೆ ಅಡಿ ಎತ್ತರದ ಕಿಟಕಿ ಅಲ್ಲಿ.
ಹ್ಞೂ ಅಂದರೆ ಪತ್ತೆದಾರಿನೂ ಮಾಡಬೇಕಾಯ್ತು ನೀವು.
ಹೌದು, ಅಂದರೆ ಅಲ್ದಿದ್ರೆ ನಮ್ಮ ಕೇಸು ಇದಾಗುತ್ತಲ್ಲ. ಎರಡೂವರೆ ಅಡಿ ಎತ್ತರದ ಕಿಟಕಿ, ಅದಕ್ಕೆ ವೇಲ್ ಕಟ್ಟಿ ಒಂದು ಐದು ಐದಾದರೂ ಇರ್ತಾಳ ಒಬ್ಬಳು.
ಹೌದ್ವೆ.
ಐದಡಿ ಇದ್ದ ಹೆಂಗಸು ಹೇಗೆ ಅವಳು ಆತ್ಮಹತ್ಯೆ ಮಾಡ್ಕೊಳ್ಳೋದು? ಅದೇ ಪಾಯಿಂಟನ್ನು ತಗೊಂಡು ನಾವು ಅದು ಮಾಡಿದ್ವಿ. ಕೊನೆಗೆ ಆ ಕೇಸು ಇದಾಯಿತು.
ಹ್ಞೂ ನೋಡಿ, ನೀವು ಇದೆಲ್ಲ ಮಾಡಿದ್ದೀರಾ.
ಪಾಪ ಅವಳನ್ನು ಆದರೆ ಹೋಗಿ ಹೋಗೇ ಬಿಟ್ಲು.
ಆ ಶ್ರೀದೇವಿ ಸತ್ತಿದ್ದು ಬಾತ್ ಟಬ್ಬಲ್ಲಿ ಬಿದ್ದು ಅಂತ ಆ್ಯಕ್ಟ್ರೆಸ್ಸು ಇವತ್ತಿಗೂ ಸಾಲ್ವ್ ಆಗಿಲ್ಲ, ಎಲ್ಲ ಅಲ್ಲಿಗೆ ಅಲ್ಲಿಗೆ.
ಹೌದು ಹೌದು, ಹ್ಞೂ ಸ ಹೌದು, ಸಾಲ್ವ್ ಆಗಿಲ್ಲ ನೋಡಿ.
ಸೊ ನೀವು ಹಿಡಿದು ಅದನ್ನು ಮಾಡಿದ್ರಿ.
ಹೌದು ಹೌದು, ಪಾಪ.
ಅಂದರೆ ಸಮಾಜದಲ್ಲಿ ಇಂಥವು ತುಂಬ ನಡೆಯುತ್ತೆ
ಹೌದು, ಇಂಥದ್ದು ಈಗ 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 ಇದು ಬೆರಳೆಣಿಕೆದು ನಂದು ನಾನು ಹೇಳೋದು.
ನೀವು ಹೇಳ್ತಾ ಇರೋದು.
ಇಂಥದ್ದು ಎಷ್ಟು ನಡೀತಾ ಇದೆ, ನಿತ್ಯ ಕೇಳ್ತಾ ಇದ್ದೇವೆ ಇತ್ತೀಚೆಗಂತೂ ಬೆಂಗಳೂರಲ್ಲಿ.
ಹೌದು.
ಕೊಲೆಗಳು.
ಹೀಗೆ ಇದನ್ನೆಲ್ಲ ಮಾಡಿದಾಗ ನನಗನಿಸ್ತು, ನಮ್ಮ ಸಮಾಜದಲ್ಲಿ ಬಹುಶಃ ನಾವೆಲ್ಲರೂ ಜಾಗೃತರಾಗದಿದ್ರೆ ಜನರೇ ಜಾಗೃತರಾಗಬೇಕು.
ಖಂಡಿತ.
ನಮ್ಮ ವ್ಯವಸ್ಥೆ ಖಂಡಿತ ಮಾಡುತ್ತೆ ಅಂತ ನಾವು ಕೂತ್ರೆ ಏನೂ ಆಗೋದಿಲ್ಲ.
ಆ ವ್ಯವಸ್ಥೆನ ದುರ್ವ್ಯ ದುರ್ವ್ಯವಸ್ಥೆ ಆಗಿರೋದನ್ನು ಸುವ್ಯವಸ್ಥೆ ಮಾಡೋದಕ್ಕೆ ಜನರ ಜಾಗೃತಿ ಬೇಕು.
ಜನರೇ ಜಾಗೃತಿಯಾಗೊಳ್ಬೇಕು.
ಹೌದು, ತುಂಬ ಕೆಲಸ ಮಾಡಿದ್ದೀರಾ.
ಇದು
ಸುಮಾರು ಎಷ್ಟು ವರ್ಷ ಇದ್ರಿ ನೀವು ಕೊಡಗಲ್ಲಿ ವಿಜಯ ಅವರೇ?
ಕೊಡಗಲ್ಲಿ ನಾವು ಒಟ್ಟು ನಲವತ್ತ್ಮೂರು ವರ್ಷ ಇದ್ವಿ, ನಲವತ್ತ್ಮೂರು ವರ್ಷ ಇದ್ವಿ.
ನಲವತ್ತ್ಮೂರು ವರ್ಷ ಇದ್ರ? ಹ್ಞೂ ಹ್ಞೂ ಎಷ್ಟು ಮಾಡಿರ್ಬೋದು ನೀವು. ನಿಮಗೆ ಕೊಡಗಲ್ಲಿ ಇಷ್ಟೆಲ್ಲ ನೀವು ಮಾಡಿದಾಗ ತುಂಬ ಅಲ್ಲಿ ಇಡೀ ಕರ್ನಾಟಕದಲ್ಲೂ ನಿಮ್ಮ ಹೆಸರಿತ್ತು, ಜೊತೆಗೆ ಕೊಡಗಲ್ಲಂತೂ ವಿಶೇಷವಾಗಿತ್ತು.
ಹೌದು ಹೌದು ಹೌದು
ಇವಾಗ ಅಲ್ಲಿ ಇನ್ನೂ ಏನೇನು ಈ ಸಾಹಿತ್ಯಿಕ ಚಟುವಟಿಕೆಗಳಲ್ಲೂ ತೊಡ್ಕೊಂಡ್ರಿ, ಇದು ಸಾಮಾಜಿಕ ಚಟುವಟಿಕೆಗಳು, ನೀವು ತುಂಬ ಪರಿವಾರಗಳಿಗೆ ಸಹಾಯ ಮಾಡಿದ್ದೀರಾ, ಅದೆಲ್ಲ ಸರಿ.
ಹೌದು ಹೌದು, ಸಾಮಾಜಿಕ ಆಯಿತು. ಹಾಂ, ಹೌದು ಹೌದು
ಸೊ ಅಲ್ಲಿನ ಪೊಲೀಸ್ನವರು, ಅಲ್ಲಿನ ಸಾಮಾನ್ಯ ಜನರು, ಉಳಿದ ಗೌರ್ಮೆಂಟ್ ಆಫೀಸ್ನವರು ಎಲ್ಲರಲ್ಲೂ ಮನೆ ಮಾತಾಗಿದ್ರಿ ನೀವು.
ಹೌದು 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 ಹೌದು.
ಈಗ ಈ ಸಾಹಿತ್ಯಕ್ಕೆ ಯಾವಾಗ ತೆರ್ಕೊಂಡ್ರಿ ನೀವು, ಅದನ್ನು ಕುರಿತು ಹೇಳಿ.
ಅದರ ಜೊತೆ ಜೊತೆಗೆ ನಾನು
ಹಾಂ
ನಾನಂದರೆ ಅದ್ ಅಧ್ಯಯನ ಮಾಡ್ತಿದ್ದೆ ಮೊದಲು, ಹಿಂದಿ ಸಾಹಿತ್ಯ ಆಗಲಿ, ಸರ್ವೀಸಲ್ಲಿ ಇರುವಾಗಲಿಂದಲೂ ಹಿಂದಿ ಸಾಹಿತ್ಯ, ಕನ್ನಡ ಸಾಹಿತ್ಯ ಎಲ್ಲ ತುಂಬ ಓದ್ತಿದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ
ಏನಾದರೂ ಬರಿಬೇಕು ಅಂತ ಹೇಳಿ ನಾನು ಮೊಟ್ಟ ಮೊದ ಮೊದಲೇ ನಾನು ಒಂದು ಕಾದಂಬರಿ ಬರೆದು ಇದಾಗಿತ್ತು.
ಹ್ಞೂ
ಅದು ಸರಿಯಾಗಿ ನನ್ನ ಕೈಗೆ ಸಿಗಲಿಲ್ಲ. ಒಬ್ಬರು ಪ್ರಿಂಟ್ ಮಾಡ್ತೇನೆ ಅಂತ ಹೇಳಿ ಎಲ್ಲ ಪ್ರಿಂಟ್ ಮಾಡಿ ಒಂದು ಬುಕ್ ಕಳಿಸಿದರು.
ಹ್ಞೂ ಹ್ಞೂ ಸುದ್ದಿ ಇಲ್ಲ.
ನಂತರ ಇದೇ ಇಲ್ಲ. ಆಗ ನನಗೆ ಅಷ್ಟು ವ್ಯವಹಾರ ಜ್ಞಾನವೂ ಇಲ್ಲ, ಮತ್ತೆ ಬಿಟ್ಟುಬಿಟ್ಟೆ ನಾನು ಅದನ್ನೆಲ್ಲ ಆ ಟೈಮ್.
ಅದೇ. ಹಾಂ
ಮತ್ತು ಮೊದಲು ಮೊದಲು ಏನಾಗ್ತಿತ್ತು ಅಂದರೆ, ನಾನು ಬರೆದು ಮುಚ್ಚಿಡ್ತಿದ್ದೆ, ಯಾರಾದರೂ ನಗಬಹುದು, ನಾ ನನ್ನಂಥವಳು ಬರೆಯೋದು ಅಂದರೆ ಏನು ಅರ್ಥ ಅಂಥೇಳಿ, ಇವರು ಸ್ಕೂಲ್ಗೆ ಸರಿಯಾಗಿ ಹೋಗಲಿಲ್ಲ, ಇವ್ರು ಏನು ಬರೀತಾರೆ ಅಂತ ಹೇಳ್ಬಹುದು ಅಂತ ಒಂದು ಅಂಜಿಕೆ ಆ ಪ್ರ ಹೌದು, ಮುಚ್ಚಿಡ್ತಾ ಇದ್ದೆ.
ಹ್ಞೂ ಹಾಂ ಹ್ಞೂ ಹೇಳೋವಂಥ ಸಂದರ್ಭಗಳು ಇತ್ತು. ಹೌದು. ಹ್ಞೂ
ನಂತರ ನಂತರ ಮುಚ್ಚಿಟ್ಟು ಅಲ್ಲಿ ಇಲ್ಲಿ ಇದ್ದದನ್ನೆಲ್ಲ ಕ್ರೋಢೀಕರಿಸಿ ನಾನು ಬರೀಲಿಕ್ಕೆ ಶುರು ಮಾಡಿದೆ.
ಹ್ಞೂ.
ಕರುನಾಡ ತೋಟದಲ್ಲಿ ಚಂದನದ ವನದಲ್ಲಿ ಜೀವನದಿಯೊಡಲಲ್ಲಿ ಅಮೃತವೋ ಹರಿವುದಿಲ್ಲಿ.